ಹಾಯ್, ನಾನು ನಿಮ್ಮ ಚಿರು ಮಾತಾಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು ಏನಂದರೆ ಲಕ್ಷ್ಮಣ ಫಲ ಬಗ್ಗೆ. ಲಕ್ಷ್ಮಣ ಫಲ ನೀವು ಸುಮಾರು ವೀಡಿಯೋಗಳಲ್ಲಿ ನೋಡಿರ್ತೀರ. ಅದ್ರ ಒಳ್ಳೆ ಅದಕ್ಕೊಂದು ಆರೋಗ್ಯಕರವಾದ ಗುಣ ಇದೆ. ತುಂಬ ಕ್ಯಾನ್ಸರ್ ಪೇಷಂಟ್ಸ್ಗೆಲ್ಲ ಬಳಸ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ. ಆ ಗಿಡನ ನಾನು ಆ್ಯಕ್ಚುಲಿ ಸುಮಾರು ಕಡೆ ಹುಡುಕ್ದೆ, ಸುಮಾರು ನರ್ಸರಿಗಳಲ್ಲೆಲ್ಲ ನನಗೆ ಸಿಕ್ಕಿರಲಿಲ್ಲ. ಆಮೇಲೆ ಒಂದು ಕಡೆ ಸಿಕ್ಕಿತ್ತು. ಆದರೂ ಎರಡು ಗಿಡ ಇದಕ್ಕೆ ಮುಂಚೆ ತಂದು ನೆಟ್ಟಿದ್ದೆ, ಬಟ್ ಅದು ಆಗಲೇ ಇಲ್ಲ. ಫೈನಲಿ ಇದು ಮೂರನೇ ಗಿಡ ತಂದು ನೆಟ್ಟಾಗ ಇದು ಚೆನ್ನಾಗಿದಾಯಿತು. ಜಸ್ಟ್ ಸಿಕ್ಸ್ ಮಂತ್ಸ್ ಆಗಿದೆ ಈ ಗಿಡ. ನೀವು ನೋಡ್ಬೋದು, ಈ ಎಲೆ ಎಲ್ಲ ಸೇಮ್ ಸೀತಾಫಲ ಥರನೇ ಇರುತ್ತೆ, ಬಟ್ ಇದು ಲಕ್ಷ್ಮಣ ಫಲ. ಇದು ನೋಡಿ, ಈ ಸತಿ ನಾಲ್ಕು ಹಣ್ಣು ಕೂಡ ಬಿಟ್ಟಿದೆ, ಬಟ್ ಇನ್ನೂ ಅದು ಹಣ್ಣಾಗಿಲ್ಲ, ಕಾಯಿ ಆಗಿದೆ. ಇದು ಯಾವ ಥರ ಇದೆ ಕಾಯಿ ಅಂತ ನೀವು ನೋಡ್ಬೋದು. ಈ ಥರ ಮುಳ್ಳು ಮುಳ್ಳಾಗಿರೋ, ಅದು ಏನು ಮುಳ್ಳು ಚುಚ್ಚೋ ರೀತಿಯಾಗಿರಲ್ಲ, ಬಟ್ ಇನ್ನೂ ದೊಡ್ಡದಾಗುತ್ತೆ. ಇದು ಒಂದೊಂದು ಹಣ್ಣು ಇನ್ನೂ ತುಂಬ ಸೈಜ್ ಬರುತ್ತೆ ಅಂತ. ಈಗ ಸದ್ಯಕ್ಕೆ ಇದು ಜಸ್ಟ್ ಬರೀ ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ. ಗಿಡ ಚೆನ್ನಾಗಿ ಬೆಳೆದಿದೆ, ನಾಲ್ಕು ಹಣ್ಣು ಬಿಟ್ಟಿದೆ ಈಗಾಗಲೇ. ನೀವು ನೋಡ್ತಾ ಇರ್ಬೋದು, ಇಲ್ಲೊಂದಿದೆ, ಅಲ್ಲೊಂದಿದೆ, ಆ ಕಡೆ ಒಂದೆರಡು ಇದ್ದಾವೆ. ಇದು ನೀವು ಕೂಡ ಎಲ್ಲೇ ಕಾಣಿಸಿದ್ರು ಕೂಡ ಈ ಹಣ್ಣನ್ನ ತಗೊಳ್ಳಿ, ಬಳಸಿ. ಇವೆಲ್ಲ ಏನೋ ಸೀಸನ್ ಫ್ರೂಟ್ ಆಗಿರೋದ್ರಿಂದ ಈ ಇದರಲ್ಲಿ ಒಂದು ವಿಶೇಷವಾದ ಗುಣಗಳಿರ್ತವೆ. ನೀವು ಅಟ್ಲೀಸ್ಟ್ ಇದು ವರ್ಷಕ್ಕೊಂದ್ಸತಿ ಆದರೂ ಎಲ್ಲಾದರೂ ಮಾರ್ಕೆಟಲ್ಲಿ ಸಿಕ್ಕಿದಾಗಾದರೂ ದುಡ್ಡು ಕೊಟ್ಟಾದರೂ ತೊಗೊತೀನಿ. ಮತ್ತು ಕಡಿಮೆ ಕಡಿಮೆ ಜಾಗ ಇದ್ದಾಗ ಕೂಡ ಒಂದೊಂದು ಸಸಿನ ನೆಟ್ಟು ನೀವು ಬೆಳೆಸ್ಬೋದು. ಇದೆಲ್ಲ ಏನು ದೊಡ್ಡದೇನಲ್ಲ. ನೋಡಿ, ನಾನು ಅದೇ ಥರನೇ ತಂದು ನೆಟ್ಟಿದ್ದು. ಇವತ್ತು ನೋಡಿ, ಇದು ಜಸ್ಟ್ ಸಿಕ್ಸ್ ಮಂತ್ಸ್ಗೆ ಹಣ್ಣು ಬಿಟ್ಟಿದೆ. ಇಷ್ಟು ಚೆನ್ನಾಗಿ ಗಿಡ ಆಗಿದೆ. ನೀವು ಗಿಡ ನೋಡ್ಬೋದು, ಒಂದು ಎಷ್ಟು ಎತ್ತರ ಇದೆ, ಯಾವ ಥರ ಇದೆ ಅಂತ. ಜಸ್ಟ್ ಒಂದು ಆರು ತಿಂಗಳೇ ಆಗಿದ್ದು ನಾನು ನೆಟ್ಟು ಇದನ್ನು, ಈ ಥರ ಇದೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಈ ಗಿಡದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನಷ್ಟು ಸುಮಾರು ಗಿಡದ ಬಗ್ಗೆ ನಿಮ್ಗೆ ಮಾಹಿತಿ ಕೊಡೋದು ಕೊಡ್ತೀನಿ ಮುಂದೆ. ಇದೇ ರೀತಿ ನೀವು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.